ಸಿ ಕೋರ್ಟ್ಗೆ ಹೋಗ್ತಾ ಇದ್ದೇನೆ ಏನು ಈ ಜಿಲ್ಲೆಯಿಂದಲೇ ನಮ್ಮನ್ನು ಮಾಡಬೇಕು ಅಂತ ಹೇಳಿ ಏನು ಸುಳ್ಳು ಆರೋಪಗಳನ್ನೆಲ್ಲ ಓದಿಸಿ ಇಲ್ಲಿ ತನಕ ಏನು ಷಡ್ಯಂತ್ರ ಮೈನ್ ಷಡ್ಯಂತ್ರ ಮಾಡಿದ್ದೆ ಮೀಡಿಯಾಗಳು ಮೀಡಿಯಾಗಳು ಷಡ್ಯಂತ್ರ ಮಾಡಿದ್ವಿ ಯಾಕಂತ ಹೇಳಿದ್ರೆ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದ್ದು ಇಪ್ಪತ್ತು ವರ್ಷದ ಧರ್ಮಸ್ಥಳದಲ್ಲಿ ಆದಂತ ಅತ್ಯಾಚಾರ ಕೊಲೆಗಳನ್ನು ಎಲ್ಲವನ್ನು ತನಿಖೆ ಮಾಡಬೇಕಂತ ಎಸ್ ಐ ಟಿ ನಿರ್ಮಾಣ ಮಾಡಿ ಇವತ್ತೇನಾಗ್ತಾ ಇದೆ ಮಾಧ್ಯಮಗಳಿಂದಲೇ ಮೈನ್ ಮಾಧ್ಯಮಗಳಿಂದಲೇ ಏನಾಗ್ತಾ ಇದೆ ಷಡ್ಯಂತ್ರವನ್ನು ರೂಪಿಸಿ ಅದನ್ನು ಹಾಳು ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಆದ್ರೂ ಇದಕ್ಕೆಲ್ಲಕ್ಕೆ ಉತ್ತರ ಈ ಮಾಲಿಂಗೇಶ್ವರ ದೇವರು ಕೊಡೋದು ಅದಕ್ಕೆ ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದದ್ದು ಪ್ರಥಮವಾಗಿ ತಿಳಿದು ಮಾಡಿದ ತಪ್ಪಿಗೆ ಈ ಮಾಲಿಂಗೇಶ್ವರ ದೇವರು ರಾಜಕೀಯದವರಿಗೂ ಇರ್ಬೋದು ಮೈನ್ ಮೀಡಿಯಾದವರಿಗೆ ಮೀಡಿಯಾದವರಿಗೂ ಇರ್ಬೋದು ಯಾರು ಯಾರು ಅತ್ಯಾಚಾರಿಗಳ ಜೊತೆ ಕೈ ಜೋಡಿಸ್ತಾರೆ ಅವರಿಗೆ ಈ ಮಾಲಿಂಗೇಶ್ವರ ದೇವರೇ ಶಿಕ್ಷೆಯನ್ನು ಕೊಡಬೇಕು ತಿಳಿದು ಮಾಡಿದ ತಿಳಿಯದೆ ಮಾಡದಕ್ಕೆ ಏನು ಮಾಡಬೇಕು ಏನು ಮಾಡ್ಲಿಕ್ಕಾಗದು ನಾನು ಹೇಳ್ತೇನೆ ನಾನು ಇಷ್ಟ ತನಕ ಹದಿನಾಲ್ಕು ವರ್ಷದಿಂದ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದೇನೆ ಏನೆಲ್ಲ ಆರೋಪ ಮಾಡಿದ್ದೇನೆ ಅದು ಎಲ್ಲವೂ ಆ ಮಂಜು ಮಾಲಿಂಗೇಶ್ವರ ದೇವಸ್ಥಾನ ದೇವರಿಗೆ ಗೊತ್ತಿದೆ ಮಂಜುನಾಥ ದೇವರಿಗೆ ಗೊತ್ತಿದೆ ನಾನು ಇಷ್ಟು ತನಕ ಹೇಳಿದ್ದು ಸತ್ಯವೇ ಅಲ್ಲಿ ಅತ್ಯಾಚಾರ ಆಗಿದ್ದು ಹೌದೇ ಅಲ್ಲಿ ಅನಾಚಾರ ಆಗಿದ್ದು ಹೌದೇ ಅಲ್ಲಿ ದೀನದಲಿತರ ಭೂಮಿ ಒಳಗೆ ಹಾಕಿದ್ದ ಹೌದೇ ಅಲ್ಲಿ ಬಡ್ಡಿ ವ್ಯವಹಾರ ಮಾಡಿದ್ದು ಹೌದೇ ಇದು ಮಾಲಿಂಗೇಶ್ವರ ದೇವಸ್ಥಾನದ ಅಂಗನಲ್ಲಿ ನಿಂತು ಹೇಳುವಂಥದ್ದು ನಾನು ಇದಕ್ಕೆ ಶಿಕ್ಷೆ ಆಗಲೇಬೇಕು ಈ ದೇಶದ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಈ ರಾಜ್ಯದ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ನ್ಯಾಯ ಸಿಗದಿದ್ದರೂ ಕೂಡ ಈ ಮಾಲಿಂಗೇಶ್ವರ ದೇವರ ಆ ಧರ್ಮಸ್ಥಳದ ಮಂಜುನಾಥ ದೇವರ ಅಣ್ಣಪ್ಪ ಸ್ವಾಮಿಯ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ಲೇಬೇಕು ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ ಜಾಸ್ತಿ ಮಾತಾಡುವುದಿಲ್ಲ ಮುಂದಿನ ದಿನಗಳಲ್ಲಿ ಡಿಸೆಂಬರ್ ಹದಿನಾರಕ್ಕೆ ಮಹಿಳೆಯರೇ ಸೇರಿ ಅದು ಯಾವ ಒಂದು ಸಂಘಟನೆ ಎಲ್ಲಾ ಮಹಿಳೆಯರು ಸೇರಿ ಮಾಡುವಂತ ಹೋರಾಟ ಅದಕ್ಕೆ ಆ ಸಂಘಟನೆ ಈ ಸಂಘಟನೆ ಅಂತ ಯಾರು ವಹಿಸಿಕೊಳ್ಳಿಲ್ಲ ಎಲ್ಲಾ ಸಂಘಟನೆ ಸೌಜನ್ಯ ಹೋರಾಟ ಸಮೇತ ಸೇರಿಕೊಂಡು ಮಾಡುವಂತ ಹೋರಾಟ ಮಹಿಳೆಯರೇ ಮಾಡುವಂತ ಹೋರಾಟ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಿದ್ದೇವೆ ನಾವು ಅಷ್ಟೇ ನಿಮ್ಮದು ಬೆಂಬಲ ಖಂಡಿತ ಇದೆ ಖಂಡಿತ ಇದೆ ಸರ್ ಈಗ ಎಸ್ ಐ ಟಿ ಅವರು ವರದಿ ಕೊಟ್ಟದ್ರ ಬಗ್ಗೆ ಎಸ್ ಐ ಟಿ ವರದಿ ಕೊಟ್ಟದ್ದಲ್ಲ ಇದು ರಿಪೋರ್ಟ್ ಕೊಟ್ಟಿದೆ ತನಿಖೆ ಏನೇನಾಗಿದೆ ರಿಪೋರ್ಟ್ ಕೊಟ್ಟಿದ್ದಾರೆ ಅವರು ಇದನ್ನು ಮಾಧ್ಯಮಗಳು ಚಾರ್ಜ್ ಶೀಟ್ ಚಾರ್ಜ್ ಸಿಟ್ ಚಾರ್ಜ್ ಶೀಟ್ ಅಂತ ಹೇಳಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಸುಳ್ಳು ಹೇಳ್ತಾ ಇದ್ದಾವೆ ಅಲ್ಲ ನಾಚಿಗೆ ಆಗ್ಬೇಕು ಇದೆಲ್ಲ ಮಾಡಬಾರ್ದು ತಪ್ಪು ಕೆಲಸ ಮಾಡಬಾರ್ದು ಮಾಧ್ಯಮಗಳು ಏನು ಸತ್ಯದ ಕಣ್ಣು ತಿರ್ಸ್ಲಿಕ್ಕೆ ಇರುವಂತದ್ದು ಇವತ್ತು ಸುಳ್ಳೇ ಹೇಳ್ತಾ ಇದ್ದಾವೆ ಬದುಕ್ತಾರೆ ಇವರು ಅದಕ್ಕೆ ಇಂಥ ಇಂತ ಮಹಾಲಿಂಗೇಶ್ವರ ದೇವರ ಶಾಪ ಕೊಡ್ಬೇಕಂತ ಹೇಳಿ ಇಲ್ಲಿ ಫಸ್ಟ್ಗೆ ಬಂದದ್ದು ಅದಕ್ಕೆ ನಾನು ಈಗ ಎ ಸಿ ಕೋರ್ಟ್ಗೆ ಹೋಗ್ಲಿಕ್ಕೆ ಇದೆ ರೌಡಿ ಲಿಸ್ಟ್ ಇದು ಏನು ಅಲ್ಲಿ ಸುಳ್ಳು ಕೇಸುಗಳನ್ನು ಇದು ರೆಡಿ ಮಾಡಿದ್ದಾರೆ ಅಂತೇಳಿ ಒಂದು ನೋಡಿ ನಾಚಿಕೆ ಆಗ್ತದೆ ನಮ್ಗೆ ಹದಿನಾಲ್ಕು ವರ್ಷದಿಂದ ಧರ್ಮಸ್ಥಳ ಗ್ರಾಮದಲ್ಲಿ ರಾಜ್ಯ ಬೀದಿಯಲ್ಲಿ ಆದಂತ ಅತ್ಯಾಚಾರ ಕೊಲೆ ಪ್ರಕರಣ ಆ ಹೆಣ್ಣು ಮಕ್ಕಳಿಗೋಸ್ಕರ ಹೋರಾಟ ಮಾಡ್ತಿದ್ದೇವೆ ಇವತ್ತು ಆ ರೌಡಿ ಇದು ಗಡಿಪರ್ನ ಆದೇಶದಲ್ಲಿ ಪೊಲೀಸ್ನವ್ರು ಏನ್ ಮಾಡಿದ್ದಾರೆ ಗೊತ್ತಾ ನಾವು ಹೆಣ್ಣು ಮಕ್ಕಳಿಗೆ ಏನು ದೌರ್ಜನ್ಯ ಮಾಡಿದ್ದೇವೆ ಅಂತ ಎಂತ ಪಾಪಿ ಪೊಲೀಸ್ನವ್ರು ಇದ್ದಾರೆ ಅಂತ ಹೇಳಿದ್ರೆ ಇವರಿಗೆ ಬದ್ಲಿಕ್ಕೆ ಬದುಕಲಿಕ್ಕೆ ಆಗ್ತದೆ ಅದಕ್ಕೆ ಇಲ್ಲೇ ಅದಕ್ಕೆಲ್ಲ ಉತ್ತರ ಇವರೇ ಕೊಡ್ಬೇಕು ಮಾಲಿಂಗೇಶ್ವರ ದೇವರು ಕೊಡ್ಬೇಕು ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ಕೊಡ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಹೋರಾಟ ಆದಿಚುಂಚನಗಿರಿ ಸ್ವಾಮೀಜಿ ಖಂಡಿತ ಹೋಗಿದ್ದೇವೆ ನಾನು ಮಾತ್ರ ಚಿಹ್ನೆಯ ಮಾತ್ರ ಹೋಗಿದ್ದಲ್ಲ ಸೌಜನ್ಯನ ಮನೆಯವರು ಇದ್ರು ಸೌಜನ್ಯ ಪರ ಆದಿ ಆದಿಚುಂಚನಗಿರಿಯಲ್ಲಿ ಒಂದು ಒಂದೂವರೆ ಗಂಟೆ ಕಾಲ ನಿರ್ಮಲಾನಂದ ಸ್ವಾಮೀಜಿ ಹತ್ರನೇ ಎಲ್ಲವನ್ನೂ ಬಿಡಿಸಿ ಹೇಳಿದ್ದಾನೆ ಅವನು ಏನು ನನ್ನ ಹತ್ರ ಒಂದೂವರೆ ಗಂಟೆ ವಿಡಿಯೋ ಬಿಟ್ಟಿದ್ದಾನಲ್ಲ ಅದಕ್ಕಿಂತ ಜಾಸ್ತಿ ಹೇಳಿದ್ದಾನೆ ಯಾರ್ಯಾರು ರೇಪಿಸ್ಟ್ ಮಾಡಿದ್ದಾರೆ ಏರ್ ಮಾಡಿಸಿದ್ದಾರೆ ಎಲ್ಲವನ್ನೂ ಹೇಳಿದಾನೆ ಅವನು ಸ್ವಾಮೀಜಿಗಳು ಬಂದು ಹೇಳಿ ಅಲ್ಲ ಮುಂದೆ ಯಾಕೆ ಹೇಳೋದಿಲ್ಲ ಸ್ವಾಮೀಜಿಗಳು ಇವತ್ತು ಸ್ವಾಮೀಜಿಗಳು ಅವತ್ತು ಹೇಳಿದ್ದಾರೆ ನನ್ನದು ನಾಳೆ ಮುಖ್ಯಮಂತ್ರಿಗಳು ನನಗೆ ಮೈಸೂರಲ್ಲಿ ಒಂದೇ ಸಭೆಯಲ್ಲಿ ಇದ್ದೇವೆ ಒಂದೇ ಸಭೆಯಲ್ಲಿ ಇದ್ದೇವೆ ನಾವು ಆ ಸಭೆಯಲ್ಲಿ ಅವರಿಗೆ ಪೂರ್ತಿ ಇವರನ್ನು ಹೇಳ್ತೇವೆ ಅಂತೇಳಿ ಶಿಕ್ಷೆ ಖಂಡಿತ ಕೊಡಿಸ್ತೇವೆ ಮಹಾಕಾಳನ ಪ್ರ ಮಹಾಕಾಳ ಮಹಿ ಮೇಲೆ ಪ್ರಮಾಣ ಮಾಡಿದ್ದಾರೆ ಅವರು ಶಿಕ್ಷೆ ಕೊಡಿಸಿಯೇ ಕೊಡಿಸ್ತೇವೆ ಅಂತ ಹೇಳಿ ಯಾರು ನಿರ್ಮಲಾನಂದ ಸ್ವಾಮೀಜಿ ಅವರು ಕೊಡಿಸ್ಲೇನು ಕೊಡಿಸ್ಲಿ ಅವರು ಅದು ಬಿಟ್ಟು ರಾಜಕೀಯ ಮಾಡೋದಲ್ಲ ಸ್ವಾಮೀಜಿಗಳು ಮಠದಲ್ಲಿ ಕೂತ್ಕೊಂಡು ರಾಜಕೀಯ ಮಾಡೋದಲ್ಲ ಯಾವ ಸ್ವಾಮೀಜಿಗಳು ಬೇಕಾದ್ರೆ ನಾವು ನೇರವಾಗಿ ಸನಾತನ ಹಿಂದೂ ಧರ್ಮದ ಪ್ರತಿಪಾದಕರು ನಾವು ಹಿಂದೂ ಧರ್ಮದ ವಿರೋಧಿಗಳಲ್ಲ ಇವತ್ತು ಹೇಳ್ತಾನೆ ಮುಂದೆ ಹೇಳಿದಾನೆ ಹಿಂದೆ ಹೇಳ್ತಾನೆ ಸರ್ ನಿಮ್ಮ ಎಲ್ಲಿ ಪೂರ್ಣ ಸ್ವಾಮಿ ಸ್ಟಾರ್ಟ್ ಆಗ್ಲಿಲ್ಲ ಇನ್ನೂ ಆಗ್ಬೇಕಷ್ಟೇ ಅತ್ಯಾಚಾರಿಗಳ ವಿಚಾರಣೆ ಇನ್ನೂ ನಡೀಬೇಕಷ್ಟೇ ಇಲ್ಲಿ ತನಕ ಯಾರು ಬರೇ ಒಂದು ಬುರುಡೆ ಇಟ್ಕೊಂಡು ನಾಟಕ ಮಾಡ್ತಾ ಇದ್ದಾರೆ ಅಷ್ಟೇ ಎಸ್ ಐ ಟಿ ಒಳಗಡೆ ಪ್ರಪಕರಣುವಂತ ಷಡ್ಯಂತ್ರ ಮಾಡುವವರು ಈ ಸ್ಟ್ರೀಮ್ ಮೀಡಿಯಾಗೆ ಯಾರು ಎಲ್ಲ ಕೊಡ್ತಾರೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಎಸ್ಐಟಿ ಒಳಗಡೆ ತುಂಬಾ ಅಧಿಕಾರಿಗಳಿದ್ದಾರೆ ಎಸ್ ಪಿ ಕೂಡ ಇದ್ದಾರೆ ಅದರಲ್ಲಿ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ನಾವು ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯ ಹೋರಾಟವನ್ನು ಮಾಡ್ತೇವೆ ನಮ್ಗೆ ಯಾವುದರ ಮೇಲೆ ಯಾರ ಮೇಲೆ ನಂಬಿಕೆ ಇಲ್ಲದಾಗೆ ಆಗಿ ಯಾರ ಮೇಲೆ ನಂಬಿಕೆ ಇಲ್ಲದಾಗೆ ಆಗಿದೆ ಮೈಸೂರು ಮಾಧ್ಯಮದ ಮೇಲೆ ನಂಬಿಕೆ ಇಲ್ಲ ಕಾರ್ಯಾಂಗದ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲ ಈ ದೇಶದ ಕಾನೂನಿನ ಮೇಲೆ ಮಾತ್ರ ನಂಬಿಕೆ ಇರುವಂತದ್ದು ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯ ಹೋರಾಟವನ್ನೇ ನಾವು ಮಾಡ್ತೇವೆ